Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಒಂದೊಂದು ವಿಶೇಷವಾದ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಕಾರ್ಯಸಿದ್ಧಿ ಸುದರ್ಶನ ಕಾಲಚಕ್ರ ಪೂಜೆ ಅಂತೇಳಿ. ಈ ಒಂದು ಪೂಜೆಯನ್ನು ನೀವು ಮಾಡೋದ್ರಿಂದ ನಿಮಗೆ ನಲವತ್ತೆಂಟು ದಿವಸದ ಒಳಗೆ ನಿಮ್ಮ ಒಂದು ಏನು ಬೇಡಿಕೆ ಇಟ್ಟಿರ್ತೀರೋ ಆ ಒಂದು ಬೇಡಿಕೆಯು ಈಡೇರುತ್ತದೆ. ಬನ್ನಿ, ಆ ಪೂಜೆ ವಿಧಾನ ಹೇಗಿರುತ್ತೆ ಅಂತೇಳಿ ಈಗ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಕಾರ್ಯಸಿದ್ಧಿ ಸುದರ್ಶನ ಕಾಲಚಕ್ರ ಪೂಜೆ. ಈ ಒಂದು ಪೂಜೆಯನ್ನು ಮಾಡಲು ನೀವು ಮೊದಲು ಸುದರ್ಶನ ಚಕ್ರವನ್ನು ಬರೆಯಬೇಕಾಗುತ್ತದೆ. ಈ ಬರೆಯುವ ವಿಧಾನವನ್ನು ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಧಾನದಲ್ಲಿ ಯಾವುದೇ ರೀತಿಯ ತಪ್ಪುಗಳು ಆಗಬಾರ್ದು. ಸರಿಯಾದ ರೀತಿಯಲ್ಲಿ ನಾವು ಈ ಒಂದು ಸುದರ್ಶನ ಚಕ್ರವನ್ನು ಬರಿಬೇಕಾಗುತ್ತೆ.
ಈ ಸುದರ್ಶನ ಚಕ್ರ ಬರೆಯುವಾಗ ಒಂದೊಂದು ಗೆರೆಗಳು ತುಂಬಾ ಬಹುಮುಖ್ಯವಾದದ್ದು. ಹಾಗಾಗಿ ನಾನು ನಿಮಗೆ ಅದರ ಒಂದು ಮತ್ತೊಮ್ಮೆ ಆ ಲಿಂಕನ್ನು ಸಹ ಹಾಕಿರ್ತೇನೆ. ನೀವು ಆ ವಿಡಿಯೋವನ್ನು ನೋಡಿದರೆ ನಿಮಗೆ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ನೋಡಿ, ಪೂಜೆ ಮಾಡುವ ಮೊದಲು ನೀವು ನಿಮ್ಮ ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇತ್ತು ಅಂತಂದ್ರೆ ಫೋಟೋವನ್ನು ಇಟ್ಟು ಅದರ ಮುಂದೆ ನೀವು ಒಂದು ಶ್ರೀ ಒಂದು ಸುದರ್ಶನ ಚಕ್ರವನ್ನು ಬರಿಬೇಕಾಗುತ್ತೆ. ಹಾಗೆ ಪ್ರಸಾದ ಅಂತ ಬಂದಾಗ ಪ್ರಸಾದ ಅಂತ ಬಂದಾಗ ಖರ್ಜೂರ, ಹಾಗೇನೆ ಒಣ ಕೊಬ್ಬರಿ ಆಗಿರ್ಬೋದು, ಅಥವಾ ಕಲ್ಲು ಸಕ್ಕರೆ, ಅಥವಾ ನಿಮ್ಗೆ ಅವತ್ತಿನ ದಿವಸ ಯಾವುದೇ ಒಂದು ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ ಅಂದ್ರೆ ಮಾಡ್ಕೋಬೋದು, ಇಲ್ಲಾಂದ್ರೆ ಹಾಲನ್ನಾದ್ರೂ ಸಹ ಇಡ್ಬೋದು. ಈ ಪೂಜೆಯನ್ನು ನೀವು ನಲವತ್ತ ಎಂಟು ದಿವಸಗಳು ಮಾಡಬೇಕಾಗುತ್ತೆ. ಈ ನಲವತ್ತೆಂಟು ದಿವಸಗಳು ಮುಗಿಯೋದ್ರೊಳಗೆ ನೀವು ಏನನ್ನ ಒಂದು ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಪ್ರಾರಂಭ ಮಾಡಿರ್ತೀರೋ ಖಂಡಿತವಾಗ್ಲೂ ಆ ಒಂದು ನಲವತ್ತೆಂಟು ದಿವಸ ಒಳಗೆ ನಿಮಗೆ ಆ ಒಂದು ಸಂಕಲ್ಪವು ಈಡೇರುತ್ತದೆ. ಆದರೆ ಈ ಪೂಜೆ ಮಾಡಬೇಕಾದ್ರೆ ನಾವು ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ನಾನ್ ವೆಜ್ ಎಲ್ಲ ಮಾಡೋ ಹಾಗಿಲ್ಲ ಮನೆಯಲ್ಲಿ. ಹಾಗೇನೆ ಅದರ ಜೊತೆಯಲ್ಲಿ ಆದಷ್ಟು ಆ ಸಮಯದಲ್ಲಿ ನೀವು ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕಾಗತ್ತೆ. ಹಾಗೇನೆ ಆ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದಾಗ ಏನ್ ಮಾಡ್ಬೇಕಂದ್ರೆ ಐದು ದಿವಸ ಬಿಡಬೇಕು. ಅದರ ನಂತರ ನೀವು ಈ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ನಲವತ್ತೆಂಟು ದಿವಸಗಳು ಮಾಡ್ಬೇಕಾಗತ್ತೆ. ಬರೇ ನಾವು ಈ ಒಂದು ಚಕ್ರವನ್ನು ಬರೆದ್ಬಿಟ್ಟು ಒಂದು ಪ್ರಸಾದ ಇಟ್ಟು ಪೂಜೆ ಮಾಡಿದ್ರೆ ಇದಕ್ಕೆ ಯಾವುದೇ ರೀತಿಯ ನಿಮಗೆ ಫಲ ಸಿಗೋದಿಲ್ಲ. ಸುದರ್ಶನ ಚಕ್ರ ಮಂತ್ರವನ್ನು ಕೂಡ ನಾನು ಈಗ ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತಾ ಇರ್ತೇನೆ. ಆ ಮಂತ್ರವನ್ನು ಹೇಳ್ಕೊಂಡು ನೀವು ಈ ಪೂಜೆಯನ್ನು ಪ್ರಾರಂಭ ಮಾಡ್ಬೇಕಾಗತ್ತೆ. ಇದರಲ್ಲಿ ಅರ್ಚನೆ ಕೂಡ ತುಂಬಾ ಬಹುಮುಖ್ಯವಾದದ್ದು. ಒಂದು ಪಕ್ಷದಲ್ಲಿ ನಿಮ್ಮ ಮನೇಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇಲ್ಲ ಅಂತಂದ್ರೆ ನೀವು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಒಂದು ಮಣೆಯನ್ನು ಇಟ್ಟು ಆ ಮಣೆ ಮೇಲೆ ನೀವು ಈ ಒಂದು ಸುದರ್ಶನ ಚಕ್ರವನ್ನು ಬರೆದು ಮೊದಲು ನೀವು ಮಧ್ಯದಲ್ಲಿ ಮಂಡಲ ಏನಿದೆಯೋ ಆ ಮಂಡಲದ ಮೇಲೆ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಅದಕ್ಕೆ ನಾವು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ನಂತರ ನಾವು ಧೂಪವನ್ನು ಬೆಳಗ್ಬಿಟ್ಟು ಆಮೇಲೆ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಈ ಅರ್ಚನೆ ಅಂತ ಬಂದಾಗ ನೀವು ನಲವತ್ತ ಎಂಟು ಬಾರಿ ಹೇಳ್ಕೋಬಹುದು, ಇಲ್ಲಂತಂದ್ರೆ ನೂರ ಎಂಟು ಬಾರಿ ಹೇಳ್ಕೋಬೇಕು. ಆ ಒಂದು ಸುದರ್ಶನ ಚಕ್ರದಲ್ಲಿ ನಾವು ಹೇಳಿಕೊಳ್ಳಬೇಕಾದಂತ ಮಂತ್ರ ಯಾವ್ದಪ್ಪ ಅಂತಂದ್ರೆ ಓಂ ಸುದರ್ಶನಾಯ ವಿದ್ಮಹೇ ಮಹಾ ಜ್ವಾಲಾಯ ಧೀಮಹಿ ತನ್ನೋ ಚಕ್ರ ಪ್ರಚೋದಯಾತ್. ಇದನ್ನ ನೀವು ನಲವತ್ತೆಂಟು ಬಾರಿ ಹೇಳ್ಕೊಂಡ್ರೆ ಒಳ್ಳೇದು, ಅಥವಾ ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಹಾಗಾಗಿ ನೀವು ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ಉತ್ತಮ ಅನ್ಸುತ್ತೆ. ಇದನ್ನ ನಾವು ಯಾವ ಕಾರಣಕ್ಕೆ ಪೂಜೆ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಯಾವುದೇ ಒಂದು ಕ್ಷೇತ್ರಗಳಾಗಿರ್ಬೋದು ಅದರಲ್ಲಿ ವಿಜಯವನ್ನು ಸಾಧಿಸಲು, ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ನೀವು ಒಂದು ಸುದರ್ಶನ ಚಕ್ರ ಪೂಜೆ ಮಾಡ್ಬೋದು. ಅದರ ಜೊತೆಯಲ್ಲಿ ನಿಮ್ಮದಲ್ಲಿ ಏನೇ ರೀತಿಯ ಒಂದು ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತದೆ. ಆಮೇಲೆ ಮನೆಯಲ್ಲಿ ಒಂದು ನಕಾರಾತ್ಮಕ ಶಕ್ತಿ ಏನಿರುತ್ತೋ ಅದರ ವಿರುದ್ಧ ಈ ಒಂದು ದೈವಿಕ ಗುರಾಣಿಯಾಗಿ ಕಾರ್ಯ ಕಾರ್ಯನಿರ್ವಹಿಸುತ್ತದಂತೆ ಈ ಒಂದು ಸುದರ್ಶನ ಚಕ್ರ. ಹಾಗಾಗಿ ನಾವು ಇದು ತುಂಬಾನೇ ವಿಶೇಷವಾದದ್ದು. ಇದನ್ನ ನೀವು ಎಲ್ಲಂದಲ್ಲಿ ಬಿಡೋದಕ್ಕೆ ಬರೋದಿಲ್ಲ. ಹಾಗೇನೆ ನೀವು ಹೊರಗಿಂದ ಯಾರೇ ಬಂದ್ರು ಕೂಡ ಅವ್ರಿಗೆ ಮುಟ್ಟೋದಕ್ಕೆ ಬಿಡಬೇಡಿ. ನೀವಷ್ಟೇ ನಿಮ್ಮ ದೇವರ ಮನೆಯಲ್ಲಿ ಇದನ್ನ ಪೂಜೆ ಮಾಡ್ಬೇಕಾಗುತ್ತೆ. ಹಾಗೇನೆ ಇದನ್ನ ಪೂಜೆ ಮಾಡುವಂತ ಸಮಯದಲ್ಲಿ ನೀವು ಯಾರ ಹತ್ರನೂ ಕೂಡ ಮಾತಾಡೋ ಹಾಗಿಲ್ಲ. ಅದ್ರ ಜೊತೆಲಿ ನೀವು ಯಾರ ಹತ್ರನೂ ಕೂಡ ಶೇರ್ ಮಾಡಬೇಡಿ. ನಾನು ಈ ಪೂಜೆ ಹಿಡ್ದಿದ್ದೀನಿ, ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀನಿ ಅಂತೇಳಿ ನಿಮ್ಮಷ್ಟಕ್ಕೆ ನೀವು ಈ ಪೂಜೆಯನ್ನು ಮಾಡಿದರೆ ನಿಮ್ಗೆ ಇದರಿಂದ ತುಂಬಾ ಶುಭ ಫಲ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಅರ್ಚನೆ ಅಂತ ಬಂದಾಗ ಈಗ ನೀವು ನೂರ ಎಂಟು ಬಾರಿ ಮಾಡ್ತಾ ಇದ್ದೀರಿ ಅನ್ನೋದಾದ್ರೆ ನೂರ ಎಂಟು ಹೂಗಳಾಗಿರ್ಬೋದು ಅಥವಾ ತುಳಸಿ ದಳಗಳನ್ನಾಗಿರ್ಬೋದು ಸಿದ್ಧತೆ ಮಾಡಿಟ್ಕೊಳ್ಳಿ. ಇಲ್ಲ ಅಂತಂದ್ರೆ ಮಲ್ಲಿಗೆ ಹೂವನ್ನು ಕೂಡ ನೀವು ಸಿದ್ಧತೆ ಮಾಡಿಟ್ಕೋಬಹುದು. ಮೊದಲು ನೀವು ಒಂದೊಂದು ಬಾರಿಯೂ ನೀವೊಂದು ಆ ಮಂತ್ರಗಳು ಹೇಳ್ಕೋಬೇಕಾದ್ರೆ ಮೊದಲು ಅಕ್ಷತೆ ಹಾಕಿ ಅದರ ನಂತರ ತುಳಸಿ ದಳ ಅಥವಾ ಒಂದೊಂದು ಹೂವನ್ನು ಇಡ್ತಾ ಹೋಗ್ಬೇಕು. ಮಧ್ಯ ಏನ್ ಮಂಡಲ ಇದೆಯೋ ಅದು ತುಂಬಾ ಮುಖ್ಯವಾದದ್ದು. ನೀವು ಅಲ್ಲೇನೆ ಅರ್ಚನೆ ಮಾಡ್ಬೇಕಾಗತ್ತೆ. ನೀವು ನೂರ ಎಂಟು ಬಾರಿ ಹೇಳ್ಕೊಂಡ ನಂತರ ನೀವು ಮಂಗಳಾರತಿಯನ್ನು ಮಾಡಿ ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಇದನ್ನ ನೀವು ದಿನನಿತ್ಯನೂ ಮಾಡ್ಬೇಕಾಗತ್ತೆ. ಆಮೇಲೆ ರಂಗೋಲಿನೂ ಅಷ್ಟೇ, ದಿನನಿತ್ಯನೂ ಅದನ್ನ ಹೊಸದಾಗಿನೇ ಹಾಕೋಬೇಕಾಗತ್ತೆ. ಇದು ಇಷ್ಟು ದೊಡ್ಡದಾಗಿ ಹಾಕ್ಬೇಕು ಅಂತ ಏನಿಲ್ಲ, ಪುಟ್ಟದಾಗಿ ಹಾಕೊಳ್ಳಿ. ನಾನು ನಿಮ್ಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾನು ದೊಡ್ಡದಾಗಿ ರಂಗೋಲಿ ಹಾಕಿದ್ದೇನೆ. ಈ ಆದ್ಮೇಲೆ ಇದು ಇದೇ ತರನೇ ಹಾಕ್ಬೇಕು ಅಂತಲ್ಲ, ಯಾವ ತರ ಅಂತಂದ್ರೆ ಅಕ್ಕಿ ಹಿಟ್ಟಿನಿಂದ ನೀವು ಪುಟ್ಟದಾಗಿ ನಿಮ್ಮ ಮನೆ ಒಳಗೆ ಹಾಕೋಬೇಕಾಗುತ್ತೆ. ಹಾಗೇನೆ ನೋಡಿ, ನಾನು ಎಷ್ಟು ಬೊಟ್ಟುಗಳು ಇಟ್ಟಿದ್ದೀನಿ, ಎಷ್ಟು ಲೈನ್ಗಳು ಹಾಕಿದ್ದೀನಿ, ಅದು ತುಂಬಾ ಮುಖ್ಯವಾದದ್ದು. ಇದೇ ರೀತಿನೇ ನೀವು ರಂಗೋಲಿ ಹಾಕಿ ಅದರ ಮಧ್ಯ ಮಧ್ಯದಲ್ಲಿ ಮಂಡಲ ಏನಿದೆಯೋ ಅಲ್ಲಿ ನೀವು ಅರ್ಚನೆ ಮಾಡ್ಕೊಂಡು ಪೂಜೆ ಮಾಡೋದು. ಈ ಪೂಜೆ ಮಾಡೋದು ತುಂಬಾನೇ ಸರಳವಾದದ್ದು, ಆದ್ರೆ ಅದರ ಫಲ ಏನಿದೆಯೋ ಅದ್ಭುತವಾದದ್ದು. ಕೆಲವೊಂದು ಮನೆಗಳಲ್ಲಿ ಅಂದ್ರೆ ಬಾಡಿಗೆ ಮನೆಗಳಲ್ಲಿ ಏನಾಗುತ್ತೆ ಅಂತಂದ್ರೆ ದೇವರ ಮನೆ ಮೇಲೆ ಗೋಡೆ ಮೇಲೆ ಹಾಕೊಂಡಿರ್ತಾರೆ. ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಕೆಳಗೆ ಒಂದು ಚೇರು ಅಥವಾ ಸ್ಟೂಲನ್ನು ಇಡಿ, ಅದರ ಮೇಲೆ ಒಂದು ಮಣೆಯನ್ನು ಇಟ್ಟು ಮಣೆ ಮೇಲೆ ನೀವು ಈ ಒಂದು ಸುದರ್ಶನ ಚಕ್ರವನ್ನು ಬರೆದು ನೀವು ಪೂಜೆಯನ್ನು ಪ್ರಾರಂಭ ಮಾಡ್ಬೇಕಾಗತ್ತೆ. ನೋಡಿ, ಹೆಸರಿನಲ್ಲೇ ಇರುವಂತೆ ಕಾರ್ಯಸಿದ್ಧಿ ಸುದರ್ಶನ ಕಾಲಚಕ್ರ ಅಂತೇಳಿ ನೀವು ಯಾವುದೇ ಒಂದು ಸಂಕಲ್ಪ ಮಾಡ್ಕೊಂಡ್ರು ಕೂಡ ಅದು ಸಿದ್ಧಿ ಆಗುವುದಂತೂ ಕಡಖಂಡಿತ. ಹಾಗೇನೆ ಈಗ ದಿನನಿತ್ಯ ನೀವು ರಂಗೋಲಿ ಹಾಕ್ತಾ ಇರ್ತೀರಿ, ಹಾಗೇನೆ ನೀವು ಅರ್ಚನೆ ಮಾಡಿರ್ತೀರಿ. ಅದನ್ನ ನೀವು ಏನ್ ಮಾಡ್ಬೇಕು ಅಂದ್ರೆ ಅರ್ಚನೆ ಮಾಡೋದು ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ನೀವೇ ತೆಗೆದುಕೊಳ್ಳಿ. ಅದರ ನಂತರ ಮಿಕ್ಕಿರುವಂತ ಅಕ್ಷತೆ, ಹೂವು ಮತ್ತೆ ಆ ರಂಗೋಲಿ ಪೌಡರ್ ಏನಿರುತ್ತೋ ಅಷ್ಟನ್ನು ನೀವು ನೀಟಾಗಿ ಒಂದು ತಟ್ಟೆಲಿ ಹಾಕೊಂಡು ತೆಗೆದುಕೊಂಡೋಗಿ ನಿಮ್ಮ ಮನೇಲಿ ಗಿಡ ಇದ್ರೆ ಗಿಡಗಳಿಗೆ ಹಾಕ್ಬಿಡಿ, ತೊಂದರೆ ಇಲ್ಲ. ಅಥವಾ ನಿಮ್ಮ ಮನೆ ಹತ್ರ ಯಾವ್ದೋ ಒಂದು ತೆಂಗಿನ ಮರ ಇತ್ತು ಅಂತಂದ್ರೆ, ಅಥವಾ ಯಾರು ತುಳಿಯದೇ ಇರೋಂಥ ಜಾಗದಲ್ಲಿ, ಅಥವಾ ನೀರಿತ್ತು ಅಂದ್ರೆ ಇನ್ನೂ ಒಳ್ಳೆಯದು, ಹರಿಯೋ ನೀರಿಗೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ನೀವು ವಿಸರ್ಜನೆ ಮಾಡ್ಬೋದು. ಆದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಅಲ್ಲಿ ಇಲ್ಲಿ ಹಾಕೋದಾಗ್ಲಿ ಅಥವಾ
ಪೊರಕೆಯಿಂದ ಗೂಡ್ಸೋದಕ್ಕೆ ಹೋಗಬೇಡಿ. ಹಾಗೇನೆ ಮತ್ತೊಂದು ಏನಪ್ಪಾ ಅಂತಂದರೆ, ಈಗ ಕೆಲವೊಬ್ಬರಿಗೆ ಕೆಟ್ಟ ಚಟಗಳಿರುತ್ತೆ, ಅಂದರೆ ಕುಡಿಯುವಂಥ ಚಟಗಳಿರುತ್ತೆ, ಅದನ್ನು ಬಿಡಿಸೋದಕ್ಕೋಸ್ಕರನೂ ಕೂಡ.
ತೀವ್ರತರವಾದ ಒಂದು ಅನಾರೋಗ್ಯ ಕಾಯಿಲೆಗಳನ್ನ ಬಳಲ್ತಾ ಇರ್ತೀರಾ ಅಂಥವ್ರು ಕೂಡ ಈ ಒಂದು ಪೂಜೆ ಮಾಡ್ಬೋದು. ಹಾಗೇನೆ ತುಂಬಾ ಜನಕ್ಕೆ ಕೆಲವರು ಶತ್ರುಗಳು ಇರ್ತಾರೆ, ತುಂಬಾ ಅವರಿಂದ ನಮಗೆ ತಡ್ಕೊಳಕ್ಕೆ ಆಗ್ತಾ ಇರಲ್ಲ ಅಂತಿರ್ತಾರೆ. ಅಂಥವರಿಂದ ನಮಗೆ ಒಂದು ಮುಕ್ತಿ ಸಿಗಲು ಕೂಡ ನೀವು ಈ ಪೂಜೆ ಮಾಡ್ಬೋದು. ಅದರ ಜೊತೆಲಿ ಮೋಕ್ಷವನ್ನು ಪಡೆಯಲು ಬಯಸುವಂತ ಜನರು ಈ ಒಂದು ವಿಶೇಷವಾಗಿ ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ನೀವು ನಿಮ್ಮ ಒಂದು ವಿಜಯವನ್ನು ಸಾಧಿಸಲು ನೀವು ಅನ್ಕೊಂಡಿದ್ದ ಕಾರ್ಯಗಳು ಈಡೇರಲು ಕಾರ್ಯಸಿದ್ಧಿ ಸುದರ್ಶನ ಕಾಲಚಕ್ರ ಪೂಜೆಯನ್ನು ಮಾಡಿ. ಹಾಗೇನೆ ಇದನ್ನ ನಲವತ್ತೆಂಟು ದಿವಸಗಳೇ ಮಾಡ್ಬೇಕಾಗತ್ತೆ. ಅದರ ಜೊತೆಯಲ್ಲಿ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಆ ಚಕ್ರವನ್ನು ಬರೆದು ನೀವು ಈ ಒಂದು ಪೂಜೆಯನ್ನು ಮಾಡ್ಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾನೇ ವಿಶೇಷವಾದದ್ದು. ಕನ್ನಡದಲ್ಲಿ ನಾನೇ ಮೊದಲು ನಿಮ್ಗೆ ಇದನ್ನ ತಿಳಿಸ್ಕೊಡ್ತಾ ಇರೋಂಥದ್ದು. ನನಗೆ ಒಬ್ರು ವ್ಯೂವರ್ಸ್ ತುಂಬಾನೇ ಕೇಳ್ತಾ ಇದ್ರು, ಅವರಿಗೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ.
ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.